ಜೀವನದಲ್ಲಿ ಬದಲಾವಣೆ ಬೇಕಾ? ಹೌದು. ಹಾಗಾದರೆ ಈ ಮಾತುಗಳನ್ನು ಹೃದಯದಲ್ಲಿ ಕೇಳಿ. ಬದುಕು ಬದಲಾಗೋದು ದೊಡ್ಡ ಮಟ್ಟದ ಕ್ರಾಂತಿಯಿಂದ ಅಲ್ಲ, ಬದುಕು ಬದಲಾಗೋದು ಸಣ್ಣ ಮುತ್ತಿನಂಥ ಕ್ರಮಗಳಿಂದ. ಮೊದಲನೇದು, ಬೆಳಗ್ಗೆ ಎದ್ದು ದಿನಚರಿಯನ್ನು ಪ್ರಾರಂಭಿಸುವ ರೀತಿಯಲ್ಲಿ ಬದಲಾವಣೆ. ನೀವು ಒಂದು ದಿನವನ್ನು ಹೇಗೆ ಪ್ರಾರಂಭಿಸುತ್ತೀರಿ ಅನ್ನೋದು ನಿಮ್ಮ ದಿನವನ್ನೂ ನಿಮ್ಮ ಬದುಕನ್ನೂ ರೂಪಿಸುತ್ತದೆ. ಎದ್ದ ತಕ್ಷಣ ಮೊಬೈಲ್ ನೋಡೋದನ್ನು ಬಿಟ್ಟು ಒಂದು ಶಾಂತ ಕ್ಷಣ ನಿಮ್ಮೊಂದಿಗೆ. 5 ನಿಮಿಷ ಧ್ಯಾನ, 10 ನಿಮಿಷ ಓದು, ಒಂದು ಲೋಟ ತಾಜಾ ನೀರು, ಇದು ಸಾಕಲ್ಲವೇ? ಎರಡನೇದು, ಶರೀರದ ಕಡೆ ಸ್ವಲ್ಪ ಕಾಳಜಿ ತೋರೋಣ. ಒಳ್ಳೆಯ ಆರೋಗ್ಯವಿಲ್ಲದೆ ಏನೂ ಸಾಧ್ಯವಿಲ್ಲ. ಪ್ರತಿದಿನ 30 ನಿಮಿಷ ನಡಿಗೆ, ಯೋಗ ಮಾಡಿ, ಉಸಿರಾಟದ ವ್ಯಾಯಾಮ ಮಾಡಿ. ಇದು ತಕ್ಷಣ ನಿಮ್ಮ ಶರೀರವನ್ನೇ ಅಲ್ಲ, ನಿಮ್ಮ ಆತ್ಮವನ್ನೂ ಶುದ್ಧಗೊಳಿಸುತ್ತದೆ. ಮೂರನೇದು, ಆಹಾರ. ನಾವು ತಿನ್ನೋದು ನಾವಾಗೋದು. ನಮ್ಮ ಆಹಾರವೇ ನಮ್ಮ ಶಕ್ತಿಯ ಮೂಲ. ಜಂಕ್ ಫುಡ್ಸ್ ಬೇಡ, ಪ್ರಾಣವಂತ ಆಹಾರ, ಹಣ್ಣು, ತರಕಾರಿ, ಸಾತ್ವಿಕತೆ. ನಮ್ಮ ಮೈ ಬದಲಾದರೆ ಮನಸ್ಸು ಬದಲಾಗುತ್ತೆ. ನಾಲ್ಕನೇದು, ಕಲಿಯುವುದು ಎಂದರೆ ಜೀವಂತಿಕೆ. ಪ್ರತಿದಿನ ಹೊಸತನ್ನು ಕಲಿಯಿರಿ. ಒಂದು ಪಠ್ಯ, ಒಂದು ಪುಸ್ತಕ, ಒಂದು ಹೊಸ ಪದ, ನಿಮ್ಮ ಜೀವನದ ಹೊಸ ಪುಟ. ಐದನೇದು, ಸಮಯ ನಮ್ಮ ಜೀವನದ ಖಜಾನೆ. ಸಮಯದ ಮೌಲ್ಯವನ್ನು ಅರಿತು ಪ್ಲ್ಯಾನ್ ಮಾಡಿ ಶಿಸ್ತಿನಿಂದ ಬಾಳು. ಒಂದು ದಿನ 24 ಗಂಟೆ, ಅದರಲ್ಲಿ 1 ಗಂಟೆ ನಿಮ್ಮ ಸುಧಾರಣೆಗೆ ಮೀಸಲಿಡಿ. ಅದು ಸಾಕು ನಿಮ್ಮ ಬದುಕು ರೂಪುಗೊಳಿಸಲು. ಆರನೇದು, ತಾಳ್ಮೆ ಮತ್ತು ಧೈರ್ಯ, ಇವು ನಿಮ್ಮ ಶಸ್ತ್ರಾಸ್ತ್ರಗಳು. ಫಲಿತಾಂಶ ತಕ್ಷಣ ಬರಲ್ಲ, ಆದರೆ ನೀವು ಮುಂದುವರಿದರೆ ಯಾವಾಗಲೂ ಬೆಳಕು ಕಾಣುತ್ತೆ. ಜೀವಿತದಲ್ಲಿ ಸೋಲೋದೇ ಇಲ್ಲ, ನಿಲ್ಲೋದೇ ಸೋಲು. ಏಳನೇದು, ಒಳ್ಳೆಯ ಸ್ನೇಹಿತರು, ಒಳ್ಳೆಯ ಪರಿಸರ. ನೀವು ಯಾರೊಂದಿಗೆ ಇರುತ್ತೀರೋ ಅದೇ ನಿಮ್ಮ ಬದುಕನ್ನು ಬದಲಾಯಿಸುತ್ತದೆ. ನಕಾರಾತ್ಮಕ ಜನರೊಡನೆ ಇರದಿರಿ, ಪ್ರೇರಣೆಯ ಜನರು ನಿಮ್ಮ ಸುತ್ತಲಿರಲಿ, ಬದುಕು ಮರು ಹುಟ್ಟುತ್ತದೆ. ಎಂಟನೇದು, ಧನ್ಯವಾದ. ಪ್ರತಿದಿನದ ಮಾಯಾಜಾಲ. ನಮಗಾಗಿರುವುದಕ್ಕಾಗಿ ಧನ್ಯವಾದ ಕೋರೋಣ. ಜೀವನದ ಅರ್ಥ ಬದಲಾಗುತ್ತದೆ. ನನಗೆ ಇಲ್ಲ ಅನ್ನೋದಲ್ಲ, ನನ್ನ ಬಳಿ ಇದೆ ಅನ್ನೋ ದೃಷ್ಟಿ ಜೀವನವನ್ನೇ ಬದಲಾಯಿಸುತ್ತದೆ. ಸ್ನೇಹಿತರೆ, ಬದುಕನ್ನು ಬದಲಾಯಿಸಲು ಮುತ್ತಿನಂಥ ಕ್ರಮಗಳು ಸಾಕು. ಅವಕ್ಕೆ ನಂಬಿಕೆ ಕೊಡಿ, ಪ್ರತಿದಿನ ಅನುಸರಿಸಿ. ಇವತ್ತೇ ಪ್ರಾರಂಭಿಸಿ, ನಾಳೆ ಬದಲಾಗಿರುವ ನಿಮ್ಮನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಧನ್ಯವಾದಗಳು.